Hi friends, welcome to my channel. ಮಕ್ಕಳಿಗೆ ದಸರಾ ರಜೆ ಸ್ಟಾರ್ಟ್ ಆಗಿದೆ ಅಲ್ವಾ? ಈ ರಜೆಯಲ್ಲಿ ಅವರಿಗೆ ಪಾಠಗಳನ್ನು ಮಾತ್ರವಲ್ಲ, ಅವರ ಸ್ಕಿಲ್ಸ್ಗಳನ್ನು ಡೆವಲಪ್ ಮಾಡಲು ಇದು ಉತ್ತಮ ಸಮಯವಾಗಿದೆ. ಈ ವಿಡಿಯೋದಲ್ಲಿ ನಾವು ಮಕ್ಕಳಿಗೆ ಅಗತ್ಯವಿರುವ ಇಂಗ್ಲಿಷ್ ಭಾಷೆಯ ಬಳಕೆ, ಹಾಬೀಸ್ ಮತ್ತು ವಿವಿಧ ಚಟುವಟಿಕೆಗಳ ಮೂಲಕ ಅವರ ಪ್ರಗತಿಯನ್ನು ಹೇಗೆ ಪ್ರೋತ್ಸಾಹಿಸಬಹುದು ಎಂಬುದರ ಬಗ್ಗೆ ಚರ್ಚೆ ಮಾಡೋಣ. ನಿಮ್ಮ ಮಕ್ಕಳು ಇಂಗ್ಲಿಷ್ ಮಾತಾಡೋದು, ರೀಡಿಂಗ್ ಮಾಡೋದು ಮತ್ತು ಬ್ಯೂಟಿಫುಲ್ ಹ್ಯಾಂಡ್ ರೈಟಿಂಗ್ ಹೊಂದೋದು ಇಷ್ಟು ನಿಮಗೆ ಬೇಕಾಗಿದ್ದಲ್ಲಿ ಈ ಸಲಹೆಗಳು ನಿಮಗೆ ಸಹಾಯ ಮಾಡುತ್ತವೆ. ಒಮ್ಮೆ ಪ್ರಯತ್ನಿಸಿ ಮತ್ತು ನಿಮ್ಮ ಮಕ್ಕಳಲ್ಲಿ ಭರವಸೆಯ ಸುಧಾರಣೆಗಳನ್ನು ನೋಡಿ. Friends, try these simple techniques with your child and see the wonders it can make. So, without further ado, let's begin. Mother is speaking to child in English. ನೀನು ನನಗೆ ಮನೆ ಕೆಲಸಗಳಲ್ಲಿ ಸಹಾಯ ಮಾಡುತ್ತೀಯಾ? Will you help me with household works? TV ನೋಡುವುದನ್ನು ಬಿಟ್ಟು ಎಷ್ಟು ಹೊತ್ತು ನೀನು ಮನೆ ಕೆಲಸದಲ್ಲಿ ಸಹಾಯ ಮಾಡಬಹುದು? Instead of watching TV, how long can you help me with household works? ಈ ಬಟ್ಟೆಗಳನ್ನು ಹೊರಗಡೆ ಒಣಗಿಸಲು ಹಾಕು. Please hang these clothes to dry. Please hang these clothes out to dry. ನೀನು ಹೆಚ್ಚು ಶ್ರಮಪಟ್ಟಷ್ಟು ಹೆಚ್ಚು ಕೌಶಲ್ಯಗಳನ್ನು ಕಲಿಯಲು ಸಾಧ್ಯ. If you work hard, you will learn more skills. ಈಗ ನಾವು ಅವರ ದಿನನಿತ್ಯದ ರುಟೀನ್ ಮತ್ತು ಹೋಮ್ವರ್ಕ್ಗಳ ಬಗ್ಗೆ ತಾಯಂದಿರು ಮಕ್ಕಳ ಜೊತೆ ಯಾವ ಥರ ಮಾತಾಡ್ಬೋದು ಅನ್ನೋದನ್ನು ನೋಡೋಣ. ಈ ರಜೆಯ ಸಮಯದಲ್ಲಿ ಪ್ರತಿದಿನ ಒಂದೆರಡು ಪಾಠಗಳನ್ನಾದರೂ ಓದು. During these holidays, read at least one or two lessons every day. ನಿನ್ನ ಹಾಲಿಡೇ ಹೋಮ್ವರ್ಕ್ಗಳಲ್ಲಿ ಯಾವುದನ್ನಾದರೂ ಕಂಪ್ಲೀಟ್ ಮಾಡಿದೀಯಾ? Have you completed any of your holiday homework? ಒಂದಿನದ time table ಮಾಡೋದು ಹೇಗಿರುತ್ತೆ? How about making a daily plan? How about making a daily time table? ಪಾಠವೂ ಆಟವೂ ಎರಡೂ ಇದ್ದರೆ ಚೆನ್ನಾಗಿರುತ್ತೆ. It's good to balance both study and play. ನೀನು ನಿನ್ನ ಕೆಲಸ ಮುಗಿಸಿದ ಮೇಲೆ ಆಟಕ್ಕೆ ಹೋಗ್ಬೋದು. You can go and play for some time after finishing your work.
ಈಗ ತಾಯಿ ಮಗುವಿನ ಹ್ಯಾಂಡ್ ರೈಟಿಂಗ್ ಚೆಕ್ ಮಾಡ್ತಾಳೆ, ಅದು ಚೆನ್ನಾಗಿಲ್ಲ. ಸೊ ಅದರ ಬಗ್ಗೆ ಕಾಮೆಂಟ್ಸ್. ನಿನ್ನ ಹ್ಯಾಂಡ್ ರೈಟಿಂಗ್ ಸುಂದರವಾಗಿಲ್ಲ, ಸ್ವಲ್ಪ ಪ್ರಯತ್ನಿಸು, ಅದನ್ನು ಇಂಪ್ರೂವ್ ಮಾಡು. Your handwriting is not neat, try to improve it. ಪ್ರತಿದಿನ 5 ವಾಕ್ಯಗಳನ್ನು ಬರೆಯುವ ಅಭ್ಯಾಸ ಮಾಡು. Practice writing 5 sentences every day neatly. ತಾಯಿಗೆ ತನ್ನ ಮಗುವಿನ ಬಗ್ಗೆ ಕಾಳಜಿ ಜಾಸ್ತಿ, ಮಗುವಿಗೆ ರೀಡಿಂಗ್ ಸ್ಕಿಲ್ಸೇ ಇಲ್ಲ. ಅದಕ್ಕೆ ಈ ಥರ ಮಗುವಿನ ಬಗ್ಗೆ ವಿಚಾರಿಸಿ ಕಾನ್ವರ್ಸೇಷನ್ ಮಾಡ್ಬೋದು. ನಿನ್ನ ರೀಡಿಂಗ್ ಸ್ಕಿಲ್ಸ್ ಇಂಪ್ರೂವ್ ಮಾಡಲು ಹೊಸ ಪುಸ್ತಕಗಳನ್ನು ಆಯ್ಕೆ ಮಾಡು. Choose some new books to improve your reading skills. ನೀನು ಪುಸ್ತಕ ಓದುವಾಗ ಗಟ್ಟಿಯಾಗಿ ಓದುತ್ತೀಯಾ? Do you read aloud when you are reading? ನೀನು ಓದುವಾಗ ನನಗಾಗಿಯೂ ಓದು. Will you read to me when you are reading? ಉತ್ಸಾಹದಿಂದ ಓದಿದಾಗ ಅದು ನೆನಪಿಗೆ ಸುಲಭವಾಗಿ ಬರುತ್ತದೆ. Reading enthusiastically helps you remember better. ಈಗ ಮಗು ತನ್ನ ತಾಯಿ ಜೊತೆ ಕೆಲವು ಪ್ರಾಬ್ಲಮ್ಸ್ಗಳನ್ನು ಶೇರ್ ಮಾಡ್ಕೊಂಡಿರ್ಬೋದು. ಈಗ ತಾಯಿ ಅದರ ಬಗ್ಗೆ ಮತ್ತೆ ಕೇಳ್ಬೋದು. Problems, happiness, friends and games. ನೀನು ಶಾಲೆಯಲ್ಲಿ ಯಾವುದಾದ್ರೂ ತೊಂದರೆ ಅನುಭವಿಸ್ತಿದ್ದೀಯಾ? Are you facing any problems in school? ಇವತ್ತು ಸ್ಕೂಲಲ್ಲಿ ಏನು ನಡೆಯಿತು ನನಗೆ ಹೇಳು. Tell me what happened in school today. ನಿನ್ನ ಫ್ರೆಂಡ್ಸ್ ಎಲ್ಲ ಹೇಗಿದ್ದಾರೆ? ನೀನು ಅವ್ರ ಜೊತೆ ಸಂತೋಷವಾಗಿದ್ದೀಯಾ? How are your friends? Are you happy with them? ನೀನು ಯಾವ ಆಟಗಳನ್ನು ಆಡ್ತೀಯಾ? ನಿನಗೆ ಏನು ಆಡಲು ಇಷ್ಟ? What games do you play? Do you enjoy playing them? ಎಲ್ಲವೂ ಸರಿಯಾಗಿದೆಯಾ? ನಿನ್ನ ಆರೋಗ್ಯ ಹೇಗಿದೆ? Is everything okay? How is your health? ಕೊನೆಯದಾಗಿ ತಾಯಿ ತನ್ನ ಮಗುವಿಗೆ ಮೋಟಿವೇಶನ್ ಮಾಡಬೇಕು. ಯಾತಕ್ಕೋಸ್ಕರ ಓದಬೇಕು, ಲೈಫಲ್ಲಿ ಮುಂದಕ್ಕೆ ಏನಾಗಬೇಕು, ಲೈಫಲ್ಲಿ ಗೋಲ್ ಏನು, ಏಮ್ ಏನು, ಈ ಥರ ಪ್ರಶ್ನೆಗಳನ್ನು ಕೇಳಿಕೊಂಡು ಮಗುವನ್ನು ಮೋಟಿವೇಟ್ ಮಾಡಬೇಕು. So mother can ask this way. ನಿನಗೆ ಇಷ್ಟವಾಗುವ ವಿಷಯ ಯಾವುದು? ಯಾಕೆ ಅದನ್ನು ಇಷ್ಟಪಡ್ತೀಯಾ? What is your favourite subject? Why do you like it?
ನಿನಗೆ ಇಷ್ಟವಾದ ವಿಷಯದಲ್ಲಿ ಯಾವ ಥರ ಇಂಪ್ರೂವ್ ಆಗಬೇಕು ಎನ್ನುವುದರ ಬಗ್ಗೆ ಆಲೋಚನೆ ಮಾಡು. Think about how you can improve in your favourite subject. Think about how you can improve in your favourite subject. ನಿನಗೆ ಯಾರಾದರೂ ರೋಲ್ ಮಾಡೆಲ್ಸ್ ಇದ್ದಾರಾ? ನಿನಗೆ ಯಾರಾದರೂ ಪ್ರೇರಣೆಯಾದ ವ್ಯಕ್ತಿ ಇದ್ದಾರಾ? Do you have someone who inspires you? ನಿನ್ನ ಜೀವನದ ಗುರಿ ಏನು? ಏನಾಗಲು ಇಚ್ಛಿಸ್ತೀಯಾ? What is your aim in life? What do you want to become? Next, motivation ಮತ್ತು ಡಿಸಿಪ್ಲಿನ್ ಆಗಿ ಮತ್ತೊಮ್ಮೆ ಯೋಚನೆ ಮಾಡೋಣ. ಪ್ರತಿದಿನ ಒಂದೊಂದು ಸಣ್ಣ ಪ್ರಯತ್ನವೂ ದೊಡ್ಡ ಯಶಸ್ವಿಗೆ ಮುನ್ನಡೆ ನೀಡುತ್ತದೆ. Small efforts every day lead to big success. ನಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದರೆ ನಾವು ಒಳ್ಳೆಯ ಫಲಿತಾಂಶಗಳನ್ನು ಪಡೆಯುತ್ತೇವೆ. If you work diligently, you will get good results. ನೀನು ಬೇರೆಯವ್ರ ಜೊತೆ ಕಂಪೇರ್ ಮಾಡಬೇಕಾಗಿಲ್ಲ. ನಿನ್ನ ಸ್ವಂತ ಅಭಿವೃದ್ಧಿಯ ಬಗ್ಗೆ ಗಮನಿಸು. You don't need to compare yourself with others. Focus on your own progress. Next, ತಾಯಿ ಮಗುಗೆ ಯಾವ ಥರ ಎನ್ಕರೇಜ್ಮೆಂಟ್ ನೀಡ್ಬೋದು, ಯಾವ ಥರ ಮಗುವಿಗೆ ತನ್ನ ಲೈಫ್ ಬಗ್ಗೆ ಯೋಚನೆ ಅಥವಾ ರಿಫ್ಲೆಕ್ಷನ್ ಯಾವ ಥರ ಮಾಡ್ಬೋದು ಅಂತ ಇಲ್ಲಿದೆ. ಎಲ್ಲೋ ತಪ್ಪು ಕಾಣಿಸಿದರೆ ಅದನ್ನು ಸರಿಪಡಿಸಲು ಪ್ರಯತ್ನಿಸು. If you see any mistake, try to correct it. ನಾನು ನಿನ್ನನ್ನು ಹೆಚ್ಚು ನಂಬಿಕೆಯಿಂದ ಪ್ರೋತ್ಸಾಹಿಸುತ್ತೇನೆ. I believe in you and will always encourage you. Next, free ಟೈಮಲ್ಲಿ ಮತ್ತು ಹಾಲಿಡೇಸ್ನಲ್ಲಿ ಮಗು ಯಾವ ಥರ ಟೈಮ್ ವೇಸ್ಟ್ ಮಾಡದೆ ತನ್ನ ಹಾಬಿಗಳನ್ನು, ಇಂಟ್ರೆಸ್ಟ್ಗಳನ್ನು ಬೆಳೆಸಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಏನು ದುಂದುವೆಚ್ಚವಿಲ್ಲದೆ ಫ್ರೀ ಸಮಯದಲ್ಲಿ ಏನಾದರೂ ಕಲಿಯಲು ಪ್ರಯತ್ನಿಸು. Try learning something in your free time without spending too much. ನಿನ್ನ ಹಾಬಿಯಲ್ಲಿ ತೊಡಗಿಸು, ಅದು ನಿನಗೆ ಸಂತೋಷ ನೀಡುತ್ತದೆ. Engage in your hobbies. They bring happiness to your mind. Next, ತಾಯಿ ಮಗು ಜೊತೆ ರಾತ್ರಿ ಹೊತ್ತು ಮಲಗುವಾಗ ನಿನ್ನ ದಿನದ ಎಲ್ಲ ಘಟನೆಗಳನ್ನು ಈಗ ಮನದಲ್ಲಿ ನೆನಪಿಸಿಕೊಳ್ಳು. Reflect on all the events of your day now. ನಾಳೆಯ ದಿನದ ಬಗ್ಗೆ ಏನು ಯೋಚನೆ ಇದೆ? What are you hopeful about for tomorrow?
ಪ್ರತಿದಿನ ನೀನು ಸ್ವಲ್ಪ ಸ್ವಲ್ಪ ಸುಧಾರಿಸುತ್ತಿರುವುದು ನನಗೆ ಸಂತೋಷವನ್ನು ಕೊಡುತ್ತದೆ. I am happy to see you improving little by little each day. That's all for today, friends. Have a good time. Keep talking to your children in English and improve your children's English as well as your own communication skills. That will give you more happiness. Meet you in the next video. Till then, bye bye.